Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇದಾಗಿ ಸಿಂಪಲ್ ಲಕ್ಷ್ಮಿ ಡಿಸೈನ್ ಓಲೆ ಮೇಲೆ ಒಂದು ಸ್ಮಾಲ್ ರೂಬಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಜಸ್ಟ್ 3 ಗ್ರಾಮ್ಸ್ ಅಲ್ಲಿ ನೀವು ಈ ರೀತಿಯ ಡಿಸೈನ್ ಅನ್ನ ಮಾಡಿಸ್ಕೋಬಹುದು. ಹೊಸ ಪ್ಯಾಟರ್ನ್ ಅಲ್ಲಿ ಮಾಡಿರೋ peacock design earrings, latest design ಇದು. ಓಲೆ ಕೆಳಗಡೆ ಪಿಂಕ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬಂದಿದೆ. ಇದರ ವೆಯ್ಟ್ ಬಂದು 4 ಗ್ರಾಮ್ಸ್ ಆಗತ್ತೆ. ಕೇವಲ 4 ಗ್ರಾಮ್ ಅಲ್ಲಿ ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ಲಕ್ಷ್ಮಿ ಡಿಸೈನ್ ಹಾಫ್ ಜುಮ್ಕಾ ಇಯರಿಂಗ್ಸ್ ಇದು. ಮತ್ತೊಂದು ಫ್ಯಾನ್ಸಿ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಲೇಯರ್ಸ್ ಇರುವಂತಹ ಇಯರಿಂಗ್ಸ್. ಇದು ಕೂಡ ನಿಮಗೆ ಜಸ್ಟ್ 4 ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಲಕ್ಷ್ಮಿ ಕಾಸಿನ ನೆಕ್ಲೆಸ್ಗೆ ಮ್ಯಾಚ್ ಆಗುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಇಯರಿಂಗ್ಸ್ ನ ನೀವು 6 ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬಹುದು. ಅಥವಾ ಇನ್ನೂ ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ಅರೌಂಡ್ 4 ಗ್ರಾಮ್ಸ್ಗೆಲ್ಲ ಈ ತರ ಡಿಸೈನ್ಸ್ಗಳು ಕೂಡ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಬ್ಯೂಟಿಫುಲ್ ಆಗಿರೋ stud type earrings, peacock design ಅಲ್ಲಿ ಮಾಡಿರುವಂತದ್ದು. ಇದರ ವೆಯ್ಟ್ ಬಂದು 7 ಗ್ರಾಮ್ಸ್ ಇದೆ. ಸೇಮ್ ವೆಯ್ಟ್ ರೇಂಜ್ ಅಲ್ಲಿ ಇರುವಂತಹ ಜುಮ್ಕಾ ಡಿಸೈನ್ ಕೂಡ ನೀವು ಇಲ್ಲಿ ನೋಡಬಹುದು. ಮತ್ತೊಂದು ಪಿಕಾಕ್ ಡಿಸೈನ್ ಓಲೆ. ಆಲ್ರೆಡಿ ನೀವು ಈ ತರ ಡಿಸೈನ್ ನ ನೋಡಿರ್ತೀರಾ, ಬಟ್ ಇದು ತುಂಬಾನೇ ಕಡಿಮೆ ಗ್ರಾಮ್ ಅಲ್ಲಿ ಮಾಡಿರುವಂತದ್ದು. ಜಸ್ಟ್ 3.5 ಗ್ರಾಮ್ ಅಲ್ಲಿ ಕೂಡ ಈ ರೀತಿಯ ಡಿಸೈನ್ ನ ಕಸ್ಟಮೈಸೇಷನ್ ಮಾಡಿಸ್ಕೋಬಹುದು. ಇದು ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತಹ ಜುಮ್ಕಾ ಡಿಸೈನು. ಇದರ ಟೋಟಲ್ ನೆಟ್ ವೇಟ್ ಬಂದು 9 ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಸ್ಟಡ್ ಟೈಪ್ ಇಯರಿಂಗ್ಸ್. ಓಲೆ ಸುತ್ತ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಬಂದಿದೆ. ಸೆಂಟರ್ ನಲ್ಲಿ ರೂಬಿ ಸ್ಟೋನ್ ಕೂಡ ನೀವು ನೋಡಬಹುದು. 6 ಗ್ರಾಮ್ಸ್ ಅಲ್ಲಿ ಈ ಒಂದು ಓಲೆನ ಡಿಸೈನ್ ಮಾಡಿರುವಂತದ್ದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಗಣೇಶ್ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ನೀವೀಗ ನೋಡ್ತಾ ಇರೋದು ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಕಿವಿಯೋಲೆ ಡಿಸೈನ್ಸ್. ಡೈಲಿ ವೇರ್, ಆಫೀಸ್ ವೇರ್ ಗಳಿಗೆ ಸೂಟಬಲ್ ಆಗಿರುತ್ತೆ. ಜೊತೆಗೆ ಬ್ಲಾಕ್ ಸ್ಟೋನ್ ಅಲ್ಲಿ ಮಾಡಿರೋ ಸ್ಮಾಲ್ ಸೈಜ್ ಸ್ಟಡ್ಸ್ ನ ಕೂಡ ನೀವಿಲ್ಲಿ ನೋಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.